Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನೂ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗ್ರಾಸರಿ ಎಲ್ಲ ಖಾಲಿಯಾಗಿತ್ತು ಅಂದ್ಬಿಟ್ಟು ತಗೊಬಂದುಬಿಡೋಣ ಅಂತ ನಮ್ಮ ಹಸ್ಬೆಂಡು ಕೂಡ ಬೇಗ ಬಂದಿದ್ದರು. ಬೇಗ ಬಂದಿದ್ವಿ ಸ್ಟಾರ್ ಮಾರ್ಕೆಟ್ಗೆ. ನಾವು ಯಾವಾಗಲೂ ನಮ್ಮ ಮನೆ ಹತ್ರ ಇರೋದ್ರಿಂದ ಇಲ್ಲಿಗೆ ಬಂದು ತಗೊಳ್ಳೋದು. ಆಲ್ಮೋಸ್ಟ್ ಜಾಸ್ತಿ ಬರೋದೇ ನಾನು ಒಂದು 2 ತಿಂಗಳಿಗೆ 3 ತಿಂಗಳಿಗೆಲ್ಲ ಬಂದು ನನಗೆ ಏನೇನು ಬೇಕು ಅಡುಗೆ ಸಾಮಾನಾಗಿರ್ಬೋದು ಇದೆಲ್ಲನೇ ತಗೊಂಡು ಹೋಗ್ತೀನಿ. ಲಿಸ್ಟ್ ಮಾಡ್ಕೊಂಡು ಬಂದುಬಿಡ್ತೀನಿ. ನಮ್ಮ ಮನೆಯವ್ರ ಕೈಲಿ ಕೊಟ್ಬಿಟ್ಟಿದ್ದೆ, ಅವರೆಲ್ಲ ನೋಡ್ಕೊಂಡು ನೋಡಿಕೊಂಡು ಯಾವುದೇದಿದೆ ಅದೆಲ್ಲನೇ ಟಿಕ್ ಮಾಡಿಕೊಂಡು ಎಲ್ಲ ತಗೋತಾ ಇದ್ದರು. ನಾವು ಈ ರೀತಿ ಗ್ರಾಸರಿ ಲಿಸ್ಟ್ನ ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ ಮನೇಲಿ ಏನೇನಿದೆ, ನಮ್ಮನೆ ಸಾಮಾನುಗಳಾಗಿರ್ಬೋದು, ಅಡುಗೆ ಸಾಮಾನಾಗಿರ್ಬೋದು, ಯಾವ್ದ್ಯಾವ್ದು ಖಾಲಿಯಾಗಿದೆ ಅದ್ರ ಬೇಸಸ್ ಮೇಲೆ ನೋಡಿಕೊಂಡು ನಾವೊಂದು ಲಿಸ್ಟ್ ಅನ್ನೋದನ್ನು ಮಾಡ್ಕೊಬಿಟ್ರೆ ಹೆಲ್ಪ್ ಅಂತೂ ಜಾಸ್ತಿ ಆಗುತ್ತೆ. ಮತ್ತು ಸಮಯ ಅನ್ನೋದು ಕೂಡ ಜಾಸ್ತಿ ವೇಸ್ಟ್ ಆಗೋದಿಲ್ಲ. ಎಲ್ಲನೂ ಲಿಸ್ಟ್ ಮಾಡಿದ್ದೀವಿ ಅಂದರೆ ಬೇಗ ಬೇಗ ಕ್ವಿಕ್ಕಾಗಿ ತಗೋಬಿಡ್ಬೋದು.
ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಮಂತ್ಲಿ ಗ್ರಾಸರಿ ಲಿಸ್ಟ್ನ ಮಾಡ್ಕೋತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಯಾರಿಗಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕನೂ ನೋಡಿ. ನಾವು ಈ ರೀತಿ ಲಿಸ್ಟ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಬೆನಿಫಿಟ್ ಇದೆ, ಯಾವುದು ಕೂಡ ಮರ್ತೋಗೋದಿಲ್ಲ. ಇವಾಗ ಮನೇಲಿ ಎಲ್ಲನೂ ನೆನೆಸ್ಕೊಂಡು ಹೋಗಿರ್ತೀವಿ, ಅದು ತಗೋಬೇಕು ಇದು ತಗೋಬೇಕು ಅಂತ ಎಲ್ಲನೂ ನೆನಪಲ್ಲಿ ಇಟ್ಕೋತೀವಿ ಅಂದ್ಕೊಂಡು ಹೋಗಿರ್ತೀವಿ. ಬಟ್ ಅಲ್ಲಿಗೆ ಹೋದ ತಕ್ಷಣ ಯಾವುದಾದ್ರೂ ಒಂದು ಮಿಸ್ ಆಗೇ ಆಗಿರುತ್ತೆ, ಆಮೇಲೆ ನೆನಪು ಬರುತ್ತೆ. ನಾವು ಈ ರೀತಿ ಲಿಸ್ಟ್ನ ಮಾಡಿಕೊಂಡು ಹೋಗೋದ್ರಿಂದ ಯಾವುದು ಕೂಡ ಮರ್ತೋಗುವಂಥ ಚಾನ್ಸಸ್ ಇರೋದಿಲ್ಲ. ಎಲ್ಲನೂ ನಾವು ಕರೆಕ್ಟಾಗಿ ತೊಗೊಂಡು ಬರ್ಬೋದು. ನಾನು ಕೂಡ ಇದೇ ರೀತಿ ಲಿಸ್ಟ್ನ ಮಾಡ್ಕೋತೀನಿ, ತುಂಬಾ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ನಮ್ಮನೇಲಿ 4 ಜನ ಇರೋದ್ರಿಂದ ನಮ್ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಒಂದು 2 ತಿಂಗಳಿಗಾಗಷ್ಟು ತಗೊಬರ್ತೀನಿ. ಜಾಸ್ತಿ ತಂದು ಸ್ಟೋರ್ ಮಾಡ್ಕೊಳ್ಳೋದಿಲ್ಲ, ಹುಳ ಆಗಿಬಿಡುತ್ತೆ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂತ ಒಂದು 2 ಮಂತ್ಗಾಗಷ್ಟು ಮಾತ್ರ ಸ್ಟೋರ್ ಮಾಡ್ಕೋತೀನಿ. ಇನ್ನು ನನ್ನ ಮಗಳು ಸ್ಕೂಲ್ಗೆ ಹೋಗೋದ್ರಿಂದ ಅವಳಿಗೆ ಸ್ವಲ್ಪ ನಾಷ್ಟ ಆಗಿರ್ಬೋದು, ಇದಕ್ಕೆ ಏನೇನು ಬೇಕೋ ಅಡುಗೆಗೆ ನಾನು ಯಾವ ರೀತಿ ಅಡುಗೆನ ಪ್ರಿಪೇರ್ ಮಾಡ್ಕೋತೀನಿ ಅದ್ರ ಬೇಸಸ್ ಮೇಲೆ ಲಿಸ್ಟ್ನ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟೆಷ್ಟು ಜನ ಇದ್ದೀರಾ ಅದ್ರ ಬೇಸ್ ಮೇಲೆ ನಾವು ಈ ರೀತಿ ಲಿಸ್ಟ್ನ ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಎಷ್ಟು ನಾವು ತಗೋತಾ ಇದ್ದೀವಿ, ಅರ್ಧ kg ಆಗಿರ್ಬೋದು, 1 kg ಆಗಿರ್ಬೋದು, ಇದೆಲ್ಲ ಬರ್ಕೊಳ್ಳೋದು ಕೂಡ ತುಂಬ ಒಳ್ಳೆಯದು. ನಾನೇನು ಅಂತ ಅಂದರೆ ನೇಮ್ ಮಾತ್ರ ಬರ್ಕೊಂಡಿರ್ತೀನಿ, ಇಷ್ಟೇ ತಗೋತೀನಿ ಅಂತ ಹೇಳೋದಕ್ಕಾಗೋದಿಲ್ಲ. ನಾನು ಪಾಕೆಟ್ ತಗೊಳ್ಳೋದು ಅಷ್ಟು ಕಮ್ಮಿ. ಅಲ್ಲಿಗೆ ಹೋದಾದ್ಮೇಲೆ ನನಗೆ ಒಂದು 3/4 kg, 1 kg ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾನು ತಗೋತೀನಿ. ಅದಕ್ಕೋಸ್ಕರ ನಾನಿಲ್ಲಿ kg ಅವೇನು ಬರ್ಕೊಂಡಿಲ್ಲ. ಫಸ್ಟ್ ಏನು ಅಂತಂದರೆ ಜೀರಿಗೆ ಬರ್ಕೊಂಡಿದ್ದೀನಿ. ಸ್ಪೈಸಸ್ಸಲ್ಲಿ ಜೀರಿಗೆ ನಮ್ಮನೆ ಜಾಸ್ತಿನೇ ಯೂಸ್ ಮಾಡ್ತೀವಿ. ಏನಕ್ಕೆ ಅಂತಂದರೆ ನಾನು ಮತ್ತು ಹಸ್ಬೆಂಡು ಎಲ್ಲ ಜೀರಾ ವಾಟರ್ನ ಕುಡಿಯೋದ್ರಿಂದ ಜೀರಿಗೆ ಸ್ವಲ್ಪ ಯೂಸಸ್ ಜಾಸ್ತಿನೇ ಇದೆ ಅಂದ್ಬಿಟ್ಟು ಜೀರಿಗೆನ ಬರ್ಕೊಂಡಿದ್ದೀನಿ. ಬೇರೆ ಸ್ಪೈಸಸ್ ಎಲ್ಲ ಇರೋದ್ರಿಂದ ಫಸ್ಟು ನಾನು ಜೀರಿಗೆನ ಬರ್ಕೊಂಡಿದ್ದೀನಿ. ಸೆಕೆಂಡ್ ಏನು ಅಂತಂದರೆ ಕಡಲೆ ಬೀಜ. ಕಡಲೆ ಬೀಜನ ನಾವು ಜಾಸ್ತಿ ಯೂಸ್ ಮಾಡ್ತೀವಿ ಅಲ್ವಾ, ಕಡಲೆ ಚಿಕ್ಕಿಗಾಗಿರ್ಬೋದು, ಮಕ್ಳಿಗೂ ಕೂಡ ತುಂಬ ಒಳ್ಳೆಯದು. ಅತಿ ಹೆಚ್ಚು ಪ್ರೋಟೀನ್ ಅಂಶ ಇರೋದ್ರಿಂದ ಕಡಲೆ ಬೀಜ ನಾವು ಹಾಗೆ ಹುರಿದ್ಬಿಟ್ಟು ಕೊಟ್ಟರು ಕೂಡ ತಿನ್ಕೋತಾರೆ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ತಗೊಂಡಿರ್ತೀನಿ ನಾನು ಕಡಲೆ ಬೀಜನ. ನೆಕ್ಸ್ಟು ಬಂದು ಹುರಿಗಡಲೆ. ಹುರಿಗಡಲೆನ ನಾನು ಒಂದು ಸ್ವಲ್ಪ 1 kg ಆಗಷ್ಟು ತೊಗೋತೀನಿ ಅಷ್ಟೇ. ಸಾಂಬಾರ್ಗಾಗಿರ್ಬೋದು, ಅದು ಸಾಂಬಾರು ಸ್ವಲ್ಪ ಗಟ್ಟಿಯಾಗಲಿ ಅನ್ನೋದಕ್ಕೋಸ್ಕರ ಯೂಸ್ ಮಾಡ್ತೀನಿ. ಅದನ್ನು ಬಿಟ್ಟರೆ ಜಾಸ್ತಿ ಏನು ಯೂಸ್ ಮಾಡೋದಿಲ್ಲ. ನಾನ್ ವೆಜ್ ಸಾಂಬಾರುಗಳ್ಗಾಗಿರ್ಬೋದು ಇದಕ್ಕೆ ಮಾತ್ರ ಯೂಸ್ ಮಾಡ್ಕೋತೀನಿ. ಅದಕ್ಕೋಸ್ಕರ ಒಂದು ಅರ್ಧ kg ತೊಗೊಬರ್ತೀನಿ ಅಷ್ಟೇ. ನೆಕ್ಸ್ಟ್ ಬಂದು ಗರಂ ಮಸಾಲೆ. ಗರಂ ಮಸಾಲೆ ಸ್ಪೈಸಸ್ ಅಂತೂ ಬೇಕೇ ಬೇಕಾಗುತ್ತೆ ಅಡುಗೆ ಮಾಡಬೇಕಾದ್ರೆ. ಇದೆಲ್ಲ ಗರಂ ಮಸಾಲೆ ಬೇಕು ಅಂತ ಅಂದ್ಬಿಟ್ಟು ಅದನ್ನು ಕೂಡ ಲಿಸ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಧನಿಯಾ ಕಾಳು. ಧನಿಯಾ ಕಾಳು ಅಂತ ಅಂದರೆ ನಾನು ಮನೇಲೇ ಬಿಸಿಬೇಳೆಬಾತ್ ಪೌಡರ್ ಆಗಿರ್ಬೋದು ಈ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದ್ರಿಂದ ನನಗೆ ಧನಿಯಾ ಕಾಳು ಬೇಕೇ ಬೇಕು. ಅದಕ್ಕೋಸ್ಕರ ಅದನ್ನು ಕೂಡ ಲಿಸ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಕಪ್ಪು ಕಡಲೆಕಾಳು. ಕಡಲೆಕಾಳಂತೂ ಕಡಲೆಕಾಳು ಪಲ್ಯ ಆಗಿರ್ಬೋದು, ಗ್ರೇವಿ ಆಗಿರ್ಬೋದು, ಈ ರೀತಿ ಮಾಡ್ತಾನೆ ಇರ್ತೀನಿ ಅಂದ್ಬಿಟ್ಟು ಕಡಲೆಕಾಳುಗಳನ್ನು ಕೂಡ ಬರ್ಕೊಂಡಿದ್ದೀನಿ. ಅತಿ ಹೆಚ್ಚು ಕಾಳುಗಳೆಲ್ಲ ಬರ್ಕೊಂಡಿದ್ದೀನಿ. ಮೊಳಕೆ ಕಟ್ಬಿಟ್ಟು ಸಾಂಬಾರನ್ನ ಮಾಡುವಂಥದ್ದಾಗಿರ್ಬೋದು, ಇದೆಲ್ಲ ಮಾಡೋದ್ರಿಂದ ನನಗೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಕಾಳುಗಳು ಸ್ವಲ್ಪ ಎಲ್ಲನೂ ಕೂಡ ನಾನು ಸೇರಿಸ್ಕೋತೀನಿ. ನೆಕ್ಸ್ಟ್ ಬಂದು ಹೆಸ್ರು ಕಾಳು. ಹೆಸ್ರು ಕಾಳು ಅಷ್ಟೇ ಮೊಳಕೆ ಕಟ್ಟಿ ಯೂಸ್ ಮಾಡ್ಕೋಬೋದು, ಮತ್ತು ಹಾಗೆ ಪಲ್ಯ ಥರ ಏನಾದರೂ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಸಾಂಬಾರಿಗೆಲ್ಲ ಯೂಸ್ ಮಾಡ್ಕೋಬೋದು ಅಲ್ವಾ, ಅದಕ್ಕೋಸ್ಕರ ಹೆಸ್ರು ಕಾಳನ್ನು ಬರ್ಕೊಂಡಿದ್ದೀನಿ. ನಮ್ಮನೇಲಿ ಯಾವ್ದ್ಯಾವ್ದು ಗ್ರಾಸರಿ ಎಲ್ಲ ಖಾಲಿಯಾಗಿತ್ತು ಅದ್ರ ಲಿಸ್ಟ್ ಬೇಸಸ್ ಮೇಲೆ ಈ ರೀತಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಏನಂತಂದರೆ ತೊಗರಿಬೇಳೆ. ತೊಗರಿಬೇಳೆ ಸಾಂಬಾರ್ಗಂತೂ ಬೇಕೇ ಬೇಕು, ಬಿಸಿಬೇಳೆ ಭಾತ್ಗಾಗಿರ್ಬೋದು, ಸಾಂಬಾರ್ಗಾಗಿರ್ಬೋದು, ಇದಕ್ಕೆಲ್ಲ ಬೇಕೇ ಬೇಕು ಅಂತ ಅಂದ್ಬಿಟ್ಟು ತೊಗರಿಬೇಳೆ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಅವಲಕ್ಕಿ. ಅವಲಕ್ಕಿ ಅಂತೂ ನಮ್ಮ ಮನೇಲಿ ಜಾಸ್ತಿ ಯೂಸ್ ಮಾಡ್ತೀವಿ. ನಮ್ಮ ಮನೆಯವರು ಏಕಾದಶಿಲಿ ಉಪವಾಸ ಮಾಡೋದ್ರಿಂದ ರೈಸ್ ಐಟಮ್ ತಿನ್ನೋದಿಲ್ಲ ಅಂದ್ಬಿಟ್ಟು ಅವಲಕ್ಕಿ ಈ ರೀತಿ ತಿನ್ನೋದ್ರಿಂದ ಅವಲಕ್ಕಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ತಗೋತೀನಿ ನಾನು. ನೆಕ್ಸ್ಟ್ ಬಂದು ಸೂಜಿ ರವೆ, ಸಣ್ಣ ರವೆ ಉಪ್ಪಿಟ್ಟಿಗಾಗಿರ್ಬೋದು, ಇಲ್ಲಾಂದರೆ ರವೆ ರೊಟ್ಟಿಗಾಗಿರ್ಬೋದು, ಇದೆಲ್ಲ ಜಾಸ್ತಿ ಯೂಸ್ ಮಾಡ್ತಿರ್ತೀವಿ. ಬೇಗ ಕ್ವಿಕ್ಕಾಗಿ ಏನಾದರೂ ಮಾಡಬೇಕು ಅಂದಾಗ ರವೆ ಅನ್ನೋದು ತುಂಬಾ ಉಪಯೋಗ ಹಾಗೆ ಆಗುತ್ತೆ ಅಂತ ಅಂದ್ಬಿಟ್ಟು ರವೆನೂ ಕೂಡ ಬರ್ಕೊಂಡಿರ್ತೀನಿ. ನೆಕ್ಸ್ಟು ಏನು ಅಂತ ಅಂದರೆ ಕಡಲೆಬೇಳೆ. ಕಡಲೆಬೇಳೆ ನಾವು ಒಗ್ಗರಣೆಗಾಗಿರ್ಬೋದು, ಇದಕ್ಕೆಲ್ಲ ಬೇಕೇ ಬೇಕಾಗುತ್ತೆ. ಇವೆಲ್ಲ ಜಾಸ್ತಿ ತೊಗೊಳೋದಕ್ಕೆ ಹೋಗಬಾರ್ದು, ನಾವು ಇದು ಜಾಸ್ತಿ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಸುಮ್ಮನೆ ಎಲ್ಲ ಹುಳ ಆಗಿಬಿಟ್ರಂತೂ ವೇಸ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನನಗೆ ಒಂದು 2 ತಿಂಗ್ಳಿಗಾಗಷ್ಟು ಎಷ್ಟು ಬೇಕೋ ಅದ್ರ ಬೇಸಸ್ ಮೇಲೆ ನೋಡಿಕೊಂಡು ತಗೊಂಡಿರ್ತೀನಿ. ನೆಕ್ಸ್ಟ್ ಬಂದು ಸಕ್ಕರೆ. ಸಕ್ಕರೆ ಸ್ವಲ್ಪ ಕಮ್ಮಿನೇ ತಗೋತೀನಿ ನಾನು. ಜಾಸ್ತಿ ತಗೊಂಡ್ರೆ ನನ್ನ ಮಗಳು ಏನು ಅಂದರೆ ಸ್ವೀಟ್ ತಿನ್ನೋದು ಜಾಸ್ತಿ, ಸ್ವಲ್ಪ ಏನಾದರೂ ಸಕ್ಕರೆ ಇದ್ರ ಇರೋದು ನೋಡಿಬಿಟ್ರೆ ಏನಾದರೂ ಸ್ವೀಟ್ ಮಾಡಿಕೊಡು ಇದೆಲ್ಲ ಕೇಳ್ತಿರ್ತಾಳೆ ಅಂದ್ಬಿಟ್ಟು ನಾನು ಸಕ್ಕರೆ ಅಷ್ಟು ತಗೊಳೋದಕ್ಕೆ ಹೋಗೋದಿಲ್ಲ. ಬಟ್ ಕಾಫಿ ಟೀ ಯಾರಾದರೂ ಬಂದಾಗ, ನಮ್ಮನೇಲಿ ಕಾಫಿ ಟೀ ಕುಡಿಯುವಂಥ ಅಭ್ಯಾಸ ಯಾರಿಗೂ ಇಲ್ಲ, ಯಾರಾದರೂ ಬಂದಾಗ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ತಗೊಂಡು ಇಟ್ಕೊಂಡಿರ್ತೀನಿ.
ಸಕ್ಕರೆ ಆಯಿತು. ನೆಕ್ಸ್ಟ್ ಬಂದು ಪಾತ್ರೆ ತೊಳೆಯುವಂಥ ಸೋಪು. ಇದಂತೂ ಬಟ್ಟೆ ತೊಳೆಯೋ ಸೋಪು, ಪಾತ್ರೆ ತೊಳೆಯುವಂಥ ಸೋಪು, ಇದೆಲ್ಲ ನಾವು ಯೂಸ್ ಮಾಡೇ ಮಾಡ್ತೀವಿ. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೂ ಕೂಡ ಸ್ವಲ್ಪ ಬಟ್ಟೆನ ನಾನು ಹಾಗೆ ಕೈಲಿ ಬ್ರಷ್ ಮಾಡೋದ್ರಿಂದ ಸೋಪಂತೂ ಬೇಕೇ ಬೇಕಾಗುತ್ತೆ. ಮತ್ತು ಪದೇ ಪದೇ ಹೋಗಿ ತರೋದಕ್ಕೂ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಒಂದೇ ಸಲ ಎಲ್ಲನೂ ತಗೊಬಂದುಬಿಟ್ರೆ ನಮಗೂ ಲೆಕ್ಕ ಅನ್ನೋದು ಕರೆಕ್ಟಾಗಿ ಸಿಕ್ಬಿಡುತ್ತೆ. ನಾವು ಮಂತ್ಲಿ ಗ್ರಾಸರಿ ಲಿಸ್ಟ್ನ ಮಾಡ್ಕೊಳ್ಳೋದ್ರಿಂದ ನಾವು ತಿಂಗ್ಳಿಗೆ ಎಷ್ಟನ್ನ ಖರ್ಚು ಮಾಡ್ತಾಯಿದ್ದೀವಿ ಇದೆಲ್ಲ ನಮಗೆ ಒಂದು ರೀತಿ ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಅದ್ರ ನೋಡಿಕೊಂಡು ನೆಕ್ಸ್ಟ್ ಯಾವ್ದ್ಯಾವ್ದನ್ನ ಕಮ್ಮಿ ಮಾಡ್ಕೋಬೇಕು, ಏನೇನು ತಗೋಬೇಕು, ಯಾವ ತಗೊಂಡ್ರೆ ಅದು ಎಷ್ಟು ಯೂಸ್ ಆಗ್ತಿದೆ ನಮ್ಮ ಮನೆಯಲ್ಲಿ, ಅದನ್ನ ಕ್ಯಾನ್ಸಲ್ ಮಾಡಿಬಿಟ್ಟು ನೆಕ್ಸ್ಟು ಬೇರೆ ನಾವು ಸಾಮಾನೆಲ್ಲ ತಗೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಲಿಸ್ಟ್ನ ಮಾಡ್ಕೊಳ್ಳೋದು ಕೂಡ ತುಂಬಾ ಬೆಸ್ಟು ಅಂತಲೇ ಹೇಳ್ಬೋದು. ಎಷ್ಟು ನಾವು ಖರ್ಚು ಮಾಡ್ತಿದ್ದೀವಿ, ಬರೀ ದಿನಸಿ ಸಾಮಾನುಗಳಿಗೆ ಒಂದು ತಿಂಗಳಿಗೆ ಎಷ್ಟು ಖರ್ಚು ಮಾಡ್ತಾಯಿದ್ದೀವಿ ಅನ್ನೋದು ಕೂಡ ಗೊತ್ತಾಗ್ಬಿಡುತ್ತೆ. ನೆಕ್ಸ್ಟು ಪಾಯಿಂಟ್ ಏನು ಅಂತ ಅಂದರೆ ರಾಜ್ಮಾ ಕಾಳು. ರಾಜ್ಮಾ ಕಾಳಂತೂ ಬೇಕೇ ಬೇಕು. ರಾಜ್ಮಾ ಕರಿ ಆಗಿರ್ಬೋದು, ಈ ರೀತಿ ಎಲ್ಲ ಮಾಡ್ತಿರ್ತೀನಿ ಅಂದ್ಬಿಟ್ಟು ರಾಜ್ಮಾನ ಕೂಡ ತಗೊಂಡಿದ್ದೀನಿ. ನೆಕ್ಸ್ಟು ಪಾಯಿಂಟ್ ಏನು ಅಂತಂದರೆ ಕಾಬೂಲ್ ಕಡಲೆ. ಕಾಬೂಲ್ ಕಡಲೆ ಅಂತೂ ತುಂಬ ಪ್ರೋಟೀನ್ ಇರುವಂಥ ಕಾಳುಗಳು ಅಂತಲೇ ಹೇಳ್ಬೋದು. ಇವೆಲ್ಲ ಮಕ್ಳಿಗೂ ಕೂಡ ಹೆಲ್ತ್ಗೆ ಒಳ್ಳೆಯದು. ಮತ್ತು ಮಕ್ಕಳು ಸ್ನ್ಯಾಕ್ಸ್ಗೆ ಹಾಗೆ ಕಾಬೂಲ್ ಕಡಲೆನ ಚೆನ್ನಾಗಿ ನೆನೆ ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡಿ ಉಸ್ಲಿ ಥರ ಕೊಡುವಂಥದ್ದಾಗಿರ್ಬೋದು. ಇದೆಲ್ಲ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂದ್ಬಿಟ್ಟು ಈ ರೀತಿ ಕಾಬೂಲ್ ಕಡಲೆಕಾಳಾಗಿರ್ಬೋದು, ಕಪ್ಪು ಕಡಲೆಕಾಳಾಗಿರ್ಬೋದು, ಇದೆಲ್ಲ ಜಾಸ್ತಿ ಯೂಸ್ ಮಾಡ್ತೀನಿ ನಾನು. ಹೆಸ್ರು ಕಾಳಾಗಿರ್ಬೋದು ಇದೆಲ್ಲನೇ. ಅದಕ್ಕೋಸ್ಕರ ನಾನು ಕೆಜಿನೇ ತಗೊಂಡಿರ್ತೀನಿ ಇದನ್ನು. ನೆಕ್ಸ್ಟು ಏನು ಅಂತಂದರೆ ಹಾರ್ಪಿಕ್. ಇನ್ನು ವಾಶ್ರೂಮ್ ಬಾತ್ರೂಮ್ ಇದೆಲ್ಲ ಕ್ಲೀನ್ ಮಾಡೋಕ್ಕಂತೂ ಬೇಕೇ ಬೇಕಲ್ವ, ಅದಕ್ಕೋಸ್ಕರ ಹಾರ್ಪಿಕ್ನು ಕೂಡ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಸನ್ಪ್ಯೂರ್ ಆಯಿಲು. ನಮ್ಮನೇಲಿ ನಾವು ಯಾವಾಗಲೂ ಕೋಕೋನಟ್ ಆಯಿಲ್ನೇ ಯೂಸ್ ಮಾಡೋದು. ನಾನು ಸನ್ಪ್ಯೂರ್ ಆಯಿಲ್ ಏನಕ್ಕೆ 1 ಲೀಟ್ರ್ ತಗೋತೀನಿ ಅಂತ ಅಂದರೆ, ಡೀಪ್ ಫ್ರೈ ಮಾಡಬೇಕಾದ್ರೆಲ್ಲ ಕೋಕೋನಟ್ ಆಯಿಲ್ನ ಹಾಕ್ಬಿಟ್ರೆ ಅದೆಲ್ಲ ನೊರೆ ನೊರೆ ತುಂಬ್ಕೊಂಡಂಗೆ ಆಗಿಬಿಡುತ್ತೆ. ಅಷ್ಟು ಒಂಥರ ನಂಗೆ ಇಷ್ಟ ಆಗೋದಿಲ್ಲ. ಮತ್ತು ಒಗ್ಗರಣೆಗೆಲ್ಲ ಕೋಕೋನಟ್ ಆಯಿಲ್ನ ಯೂಸ್ ಮಾಡ್ತೀನಿ, ಆದರೆ ಡೀಪ್ ಫ್ರೈ ಮಾಡೋದಕ್ಕೆಲ್ಲ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಸನ್ಪ್ಯೂರ್ ಆಯಿಲ್ನು ಕೂಡ ತಗೋತೀನಿ. ನೆಕ್ಸ್ಟ್ ಬಂದು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಜಾಸ್ತಿ ತೊಗೊಳೋದಕ್ಕೆ ಹೋಗಿಲ್ಲ. ನಮ್ಮನೇಲಿ ನಮ್ಮನೆಯವರು ಗೋಧಿ ಹಿಟ್ಟು ಚಪಾತಿ ಇದೆಲ್ಲ ಸ್ವಲ್ಪ ತಿನ್ನೋದು ಕಮ್ಮಿ. ಒಂದು 2 kg ಅಷ್ಟು ತಗೊಂಡಿರ್ತೀನಿ. ನನ್ನ ಮಗಳು ಸ್ನ್ಯಾಕ್ಸ್ಗಾಗಿರ್ಬೋದು, ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಡೋಣ, ಪೂರಿ ಆಗಿರ್ಬೋದು, ಇದೆಲ್ಲ ಮಾಡ್ಕೊಡೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಒಂದು 2 kg ಅಷ್ಟು ತೆಗ್ದು ಇಟ್ಕೊಂಡಿರ್ತೀನಿ. ನೆಕ್ಸ್ಟ್ ಬಂದು ಕಾರ್ನ್ಫ್ಲೋರು. ಕಾರ್ನ್ಫ್ಲೋರ್ ಏನು ಅಂತ ಅಂದರೆ, ಏನಾದರೂ ಕಬಾಬ್ ಏನಾದರೂ ನಾನ್ ವೆಜ್ ಮಾಡಬೇಕಾದ್ರೆ ಈ ರೀತಿ ಫ್ರೈ ಮಾಡೋದಕ್ಕೆ ಆಮೇಲೆ ಹೋಗಿ ತರೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಏನೇನು ನನಗೆ ಬೇಕಾಗಿರುತ್ತೆ ಅದೆಲ್ಲ ಸ್ವಲ್ಪ ಕ್ವಾಂಟಿಟಿಯಲ್ಲೇ ತಗೋತೀನಿ. ಕಾರ್ನ್ಫ್ಲೋರ್ ಆಗಿರ್ಬೋದು, ಮೈದಾ ಆಗಿರ್ಬೋದು, ಇದೆಲ್ಲ ಜಾಸ್ತಿ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಮೈದಾ ಆರೋಗ್ಯಕ್ಕೂ ಕೂಡ ಅಷ್ಟು ಒಳ್ಳೆಯದಲ್ಲ, ಯಾವಾಗಾದರೂ ಯೂಸ್ ಆಗೇ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಕ್ವಾಂಟಿಟಿಯಲ್ಲಿ ತಗೊಂಡಿರ್ತೀನಿ. ನೆಕ್ಸ್ಟ್ ಏನು ಅಂತಂದರೆ ಸೋಯಾ ಚಂಕ್ಸು. ಇದಂತೂ ತುಂಬಾ ಹೆಲ್ತ್ಗೂ ಕೂಡ ಒಳ್ಳೆಯದು.
ಸೋಯಾ ಪಲಾವ್ ಆಗಿರ್ಬೋದು, ಸೋಯಾ ಕರಿ ಆಗಿರ್ಬೋದು, ಈ ರೀತಿ ಹಾಗೆ ಫ್ರೈ ಮಾಡಿಕೊಡುವಂಥದ್ದಾಗಿರ್ಬೋದು, ಇದೆಲ್ಲ ತುಂಬಾ ಒಳ್ಳೆಯದು ಅಂದ್ಬಿಟ್ಟು ಸೋಯಾ ಚಂಕ್ಸ್ನು ಕೂಡ ತಗೊಂಡಿರ್ತೀನಿ. ಆಲ್ಮೋಸ್ಟ್ ನಾನು ಇದೆಲ್ಲ ನಾನು ಯಾವಾಗ ಗ್ರಾಸರಿ ಲಿಸ್ಟ್ನ ಬರಿಬೇಕಾದ್ರೂ ಇವೆಲ್ಲ ಸಾಮಾನುಗಳು ಇದ್ದೇ ಇರ್ತವೆ. ನಾನು ಏನು ಜಾಸ್ತಿ ಉಪಯೋಗಿಸ್ತೀನಿ ಅದನ್ನೇ ಕೂಡ ಲಿಸ್ಟಲ್ಲಿ ನಾನು ಬರೆದಿಟ್ಕೊಂಡಿರ್ತೀನಿ. ನೆಕ್ಸ್ಟ್ ಏನು ಅಂತಂದರೆ ಕಲ್ಲುಪ್ಪು ಮತ್ತು ಪುಡಿ ಉಪ್ಪು ಇವೆಲ್ಲ ಬೇಕೇ ಬೇಕಾಗುತ್ತೆ ಅಲ್ವಾ. ನೆಕ್ಸ್ಟು ಬ್ರಷ್ಷು, ನನ್ನ ಹಸ್ಬೆಂಡು ಸ್ವಲ್ಪ ಬ್ರಷ್ ಬೇಕು ಅಂತ ಅಂದಿದ್ರು, ಅದನ್ನು ಕೂಡ ಇಲ್ಲಿ ಬರೆದಿಟ್ಕೊಂಡಿದ್ದೀನಿ. ಸದ್ಯಕ್ಕೆ ನಮ್ಮ ಮನೇಲಿ ಖಾಲಿಯಾಗಿರುವಂಥ ಸಾಮಾನುಗಳು ಏನೇನಿದೆ ಅಡುಗೆ ಸಾಮಾನುಗಳು ಅದನ್ನು ಮಾತ್ರ ಈ ರೀತಿ ಲಿಸ್ಟ್ ಮಾಡ್ಕೊಂಡಿರ್ತೀನಿ. ನಿಮ್ಮ ಮನೇಲಿ ಏನೇನು ಖಾಲಿಯಾಗಿದೆ, ನೀವು ಯಾವುದು ಜಾಸ್ತಿ ಯೂಸ್ ಮಾಡ್ತೀರಿ, ಮತ್ತು ಮಕ್ಕಳು ಸ್ನ್ಯಾಕ್ಸ್ಗಳಿಗಾಗಿರ್ಬೋದು, ಮನೇಲಿ ಯಾವುದನ್ನು ಜಾಸ್ತಿ ಅಡುಗೆ ಮಾಡೋದಕ್ಕೆ ಬಳಸ್ಕೋತೀರಿ, ಅದೆಲ್ಲ ನಾವು ಒಂದ್ಸಲಿ ನೋಡಿಕೊಂಡು ಅಡುಗೆ ಮನೆಗೆ ಬಂದು ಯಾವ್ದ್ಯಾವ್ದೆಲ್ಲ ಇದೆ ಅನ್ನೋದೆಲ್ಲ ಚೆಕ್ ಮಾಡಿಕೊಂಡು ಈ ರೀತಿ ಲಿಸ್ಟ್ನ ಮಾಡ್ಕೊಬಿಟ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಕರೆಕ್ಟಾಗಿ ನಮಗೆ ಒಂದು ಲೆಕ್ಕ ಅನ್ನೋದು ಸಿಕ್ಬಿಡುತ್ತೆ. ಒಂದು ರೀತಿ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾವುದು ಕೂಡ ಅದು ಮಿಸ್ ಆಯಿತು ಇದು ಮಿಸ್ ಆಯಿತು ಅನ್ನೋ ರೀತಿಯೇ ಆಗೋದಿಲ್ಲ. ನೀಟಾಗೆಲ್ಲನೇ ತಗೊಂಡು ಬರೋದಕ್ಕೂ ಕೂಡ ಈಸಿ ಆಗುತ್ತೆ. ನಾನು ಕೂಡ ಇದೇ ರೀತಿ ಲಿಸ್ಟ್ನ ಮಾಡಿಕೊಂಡು ಗ್ರಾಸರಿನೆಲ್ಲ ತಗೊಬರ್ತೀನಿ.
ಇನ್ನು ಮನೆಗೆ ಬೇಕಾಗಿರುವಂಥ ದಿನಸಿ ಪದಾರ್ಥಗಳ ಎಲ್ಲ ಗ್ರಾಸರಿ ಎಲ್ಲನೇ ಬಿಲ್ ಹಾಕ್ಸ್ಬಿಟ್ಟು ನೆಕ್ಸ್ಟು ಮೇಲ್ಗಡೆ ಬಂದ್ವಿ ಬಟ್ಟೆ ನೋಡೋಣ ಅಂತ ಅಂದ್ಬಿಟ್ಟು. ಏನು ತಗೊಳ್ಳುವಂಥ ಪ್ಲ್ಯಾನ್ ಏನೂ ಇರಲಿಲ್ಲ. ಮಕ್ಳಿಗೇನಾದರೂ ಟೀ ಶರ್ಟು ಡೈಲಿ ವೇರ್ಗೆ ಈ ರೀತಿ ತಗೊಳ್ಳೋಣ ಅಂತ ಅಂದ್ಬಿಟ್ವಿ ಬಂದ್ವಿ. ಅಷ್ಟು ಕಲೆಕ್ಷನ್ ಏನು ಜಾಸ್ತಿ ಇರಲಿಲ್ಲ. ಮತ್ತು ಗಂಡು ಮಕ್ಳಿಗಂತೂ ಸ್ವಲ್ಪ ಕಮ್ಮಿನೇ ಇತ್ತು. ಯಾವುದೇ ರೀತಿ ಟೀ ಶರ್ಟು ಡೈಲಿ ವೇರ್ ಆ ರೀತಿ ಏನೂ ಇರಲಿಲ್ಲ. ನನಗೆ ಯಾವುದು ಇಷ್ಟ ಆಗಲಿಲ್ಲ ಅಂದ್ಬಿಟ್ಟು ನನ್ನ ಮಗಂಗೆ ಏನೂ ತಗೊಳ್ಳಿಲ್ಲ. ಇನ್ನು ನನ್ನ ಮಗಳಿಗೆ ಒಂದೆರಡು ಟೀ ಶರ್ಟ್ಗಳು ಈ ರೀತಿ ತಗೊಂಡ್ವಿ ಅಷ್ಟೇ. ಜಾಸ್ತಿ ಬಟ್ಟೆ ಏನೂ ತಗೊಳ್ಳೋದಕ್ಕೆ ಹೋಗಿರಲಿಲ್ಲ. ನೋಡೋಣ ಹೆಂಗಿದ್ರು ಬಂದಿದ್ದೀವಲ್ವ, ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹಂಗೆ ಮೇಲ್ಗಡೆ ಬಂದ್ವಿ. ಇನ್ನು ಸ್ವೆಟರ್ ರೀತಿ ಒಂದೆರಡು ಟೀ ಶರ್ಟ್ಗಳ್ನ ತಗೊಂಡೆ. ಅದನ್ನು ತಗೊಂಡು ನೆಕ್ಸ್ಟು ಮನೆಗೆ ಹೋಗೋಣ ಇನ್ನು ಅಂತ ಅಂದ್ಬಿಟ್ಟು ಮನೆಗೆ ಬರ್ತಾ ನಾವು ಪಾನಿಪುರಿ ತಿಂದು ತುಂಬ ದಿನ ಆಗಿಬಿಟ್ಟಿತ್ತು. ನಮ್ಮನೆ ಒಂದು ಸ್ವಲ್ಪ ಈ ರೀತಿ ಜಂಕ್ ಫುಡ್ಡೆಲ್ಲ ತಿನ್ನೋದು ಕಮ್ಮಿನೇ. ನಾವೆಲ್ಲಾದರೂ ಒಂದು 3 ತಿಂಗಳು 4 ತಿಂಗಳು ಹೊರ್ಗಡೆ ಹೋದಾಗ ಮಾತ್ರ ಪಾನಿಪುರಿ ಆಗಿರ್ಬೋದು ಈ ರೀತಿ ತಿಂತೀವಿ. ಇನ್ನು ಹಂಗೆ ತಿನ್ಕೊಂಬರೋಣ ಅಂತ ಅಂದ್ಬಿಟ್ಟು ಹಂಗೆ ತಿಂದ್ಕೊಂಡು ಮನೆಗೆ ಬಂದು ಎಲ್ಲನೂ ಒಂದು ಸಲ ಚೆಕ್ ಮಾಡಿ ನೋಡ್ಕೋತಾ ಇದ್ದೀನಿ, ಎಲ್ಲನೂ ಕರೆಕ್ಟಾಗಿ ತೊಗೊಂಡಿದ್ದೀನ ಅಂತ ಅಂದ್ಬಿಟ್ಟು. ಇನ್ನು ಎಲ್ಲನೂ ಬಾಕ್ಸು ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಬಾಕ್ಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲನೂ ಫಿಲ್ ಮಾಡ್ಕೊಬಿಡ್ತೀನಿ.
ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.